ಹಾಯ್, ಹಲೋ, ನಮಸ್ಕಾರ. Welcome back to Kavyanjali YouTube channel. Guys, ಇವತ್ತು ನಾನು ನನ್ನ ಫ್ರೆಂಡ್ಸ್ ಮನೆಗೆ ಹೋಗ್ತಾ ಇದ್ದೀನಿ. ಎಸ್ ಗೈಸ್, ಫೈನಲಿ ನಾನು ನನ್ನ ಫ್ರೆಂಡ್ ಮನೆಗೆ ಬಂದೆ. ಸೊ ನಮ್ಮ ಬ್ಯಾಚುಲರ್ಸ್ ಹೋಮ್ ಹೇಗಿದೆ ಅಂತ ಈ ವ್ಲಾಗಲ್ಲೇ ನಿಮಗೆ ತೋರಿಸ್ತೀನಿ, ಬನ್ನಿ. ಎಸ್ ಗೈಸ್, ಇದು ಹಾಲ್. ಈ ಕಡೆ ಒಂದು ಗಾಡ್ರೇಜ್ ಆ್ಯಂಡ್ ಇಲ್ಲಿ ಮಿರರ್, ಈ ಕಡೆ ವಾಶ್ರೂಮ್. ನೋಡಿ, ಮೂರು ಬೆಡ್ಸ್ ಇದೆ ಇಲ್ಲಿ ಬಟ್ಟೆ ಹಾಕಲಿಕ್ಕೆ. ಆ್ಯಂಡ್ ಈ ಸೈಡ್ ಬಂದರೆ kitchen. Yes, sink, gas, filter water. ಬನ್ನಿ ಗೈಸ್, ಇಲ್ಲಿ ಟೀ ಮಾಡ್ತಿದ್ದೀವಿ ಇವಾಗ. ಟೀ ಆದಮೇಲೆ ಸಿಗ್ತೀನಿ. ಬಾಯ್ ಬಾಯ್. ಬನ್ನಿ ಬನ್ನಿ. ಶುಗರ್ ಆ್ಯಡ್ ಮಾಡಿ ಬೇಕಾದಷ್ಟು, ಆಮೇಲೆ ಕುದಿಸಿ, ಆಮೇಲೆ ಹಾಲು ಹಾಕಿ, ಅಷ್ಟೇ. ಗೈಸ್, ಟೀ ರೆಡಿ ಆಗಿದೆ ಇವಾಗ. ಗೈಸ್, ಹೋಮ್ ಮೇಡ್ ರೊಟ್ಟಿ ಇದಾವೆ, ಬರ್ರಿ. ಆ್ಯಕ್ಚುಲಿ ಗೈಸ್, ನಾವು ಉತ್ತರ ಕರ್ನಾಟಕ ಪೀಪಲ್. ನಮ್ಮ ಲ್ಯಾಂಗ್ವೇಜ್ ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ, ಬಟ್ ಬ್ಯಾಂಗ್ಳೂರ್ ಬಂದರೆ ಆಟೋಮೆಟಿಕ್ ಚೇಂಜ್ ಮಾಡ್ತೀವಿ ನಾವು. ಗೈಸ್, ನಮ್ಮ ಫ್ರೆಂಡ್ ಒಬ್ಬಳು ಆಲ್ರೆಡಿ ಎಂಗೇಜ್ಮೆಂಟ್ ಆಯಿತು ಇವಾಗ. ಸೊ ಸದ್ಯದಲ್ಲೇ ಮದುವೆ ಐತಿ, ಮೇ ಬಿ ಮೇ ಅಲ್ಲಿ. ಸೊ ಅವಳ ಹೆಸರು ಹೇಳಲ್ಲ, ಬಟ್ ಮ್ಯಾರೇಜ್ ಇದ್ದಾಗ ನಿಮ್ಗೆ ತೋರಿಸ್ತೀನಿ ಯಾರಂತ. ಅವಳು ನನ್ನ ಕ್ಲೋಸ್ ಡಿಗ್ರಿ ಫ್ರೆಂಡ್ ಅವಳು ಆ್ಯಕ್ಚುಲಿ. ಪಾಪ, ಆ್ಯಕ್ಚುಲಿ ಅವಳೇ ಇದು ಟೀ ಮಾಡಿದ್ದು ಗೈಸ್. ಗೈಸ್, ಇವತ್ತಿನ ಊಟ ನಮ್ಮದು ಇದು. ಇದು ಬಾಯ್ಲ್ಡ್ ಎಗ್, ಇದು ಸಜ್ಜಿ ರೊಟ್ಟಿ, ಚಟ್ನಿ ಪುಡಿ ಇದು, ಮತ್ತು ಆನಿಯನ್ ಮತ್ತು ಆಯಿಲ್ ಹಾಕಿ ಮಾಡೀವಿ. ಸೊ ಇದು ನಮ್ಮ ಊಟ, ಮಸ್ತ್ ಐತಿ.